ಅಪ್ಪ
ನಿನ್ನ ಅಪ್ಪ ಹಾಗೆ ಹಾಗೆ
ನೀ ಭಯಂಕರ ಮಾಯ, ಭಯಂಕರ.
ಅಲ್ಲ, ಇದು ಬಾಕಿ ನಮಗೂ ಅರ್ಥ ಆಗುದಿಲ್ಲ. ಹಾ ಹಾ ಅಪ್ಪ ಹಾ
ಮತ್ತೆ ಅಂಕ ಅಪ್ಪ ಗೊಕ್ಕಿಂಗ ಎಕ್ಕು ಒಕ್ಕಾಗು ಅಪ್ಪ ಹೆಕ್ಕಂಗೆ ಅಂಕ ಆಗು ಅಂಕ ಅಪ್ಪ ಪೈಗು ಮಗ ಎಕ್ಕು ಪುಣ್ಯ ಮಾಗಿಗ್ಗ ನೀ ಒಕ್ಕೆ ಮಾಗು ಮಾಯ, ನೀ ಒಕ್ಕೆ ಮಾಗು ಒಕ್ಕೆ ಹಂಗ ನಾ ಹೇಗೆ ಗೊತ್ತಾಗ್ತೇವೆ ಕಂದ ಮಾಯ.
ನೀ ಅಕ್ಕಿ ಮಾಡುದ,
ಹಾಗೆ ಹಪ್ಪ ಅಪ್ಪ
ನೀನು ಅಷ್ಟೇ ಮಾಡು.
ಲಂಕಾದಿನಾಥ ನಿಜ ಬಲವ ನೆರವುದ ಚಂದ್ರಹಾಸ ಜಡಪಿಸದ ನಡೆ ತಂದ.
ಹಸ್ತ ಬಂದು ನಿಂತಿದ್ದಾವೆ.
ಪ್ರಭು. ಹಾ
ಇಲ್ಲಿ ಯಾರು ಇಲ್ಲವ, ಹೇಳುವರಿಲ್ಲ ಕೇಳುವರಿಲ್ಲವ. ಆ
ಸ್ವಾಮಿ, ಇದೆ
ಇದರ ಬೆಚ್ಚ ಹೇಗೆ?
ನೋಡುವ, ಪರೀಕ್ಷೆ ಮಾಡಿ ನೋಡ್ತೇನೆ.
ಸ್ವಲ್ಪ ಆ ಕಡೆ ನಿಂತು ನಿಲ್ಲು.
ಜೀವ ಇದೆ.
ಹೌದಾ?
ಹಾ
ನೋಡೋಣ, ಮತ್ತು ನೋಡೋಣ. ಚಲನೆ ವಲನೆ, ಕ್ರಿಯೆ ಪ್ರತಿಕ್ರಿಯೆ ಇದೆ.
ಹೌದು, ಹಾ
ನೋಡೋಣ, ಮುಂದೆ ಬರ್ತಾ ಅಂತ ನೋಡೋಣ.
ಹಾಗೋ ಹಂಗೆ ಹಂಗೆ
ಬಾ, ಯಾರು ನೀನು?
ಹಾಗೋ ಹಾಗು ಯಾಗು ಹಾಗೂ ಬಾಗಿಗ ಬಕ್ಕ
ಏನು ನನಗೆ ಗೊತ್ತಾಯ್ತು.
ಬಾಗಿಲು ತಿನ್ನವನ?
ಇಲ್ಲೆಲ್ಲ ಬಾಗಿಲ ಬಾಗಿಲನ್ನೇ ತಿನ್ನುವಾರ ನೀನು ಹೇಳಿದ್ದು.
ಯಾಗು ಎಂಕ ಆಂಗಮ್ಗೆ ಅಂಗುಂಕು ಕಂಕ ಬಾಗಿಗೆ ಅಂಕೆ ಅಂಕ ಮಾಕ ಕಮ್ಮಿ ಯಾಗು ಮಾಗ ఒక ಬಾಗಿಗ ಬಕ್ಕ ಮಾಯ
ಬಾಗಿಲ,
ಬಕ್ಕ ಬಾಗಿಗ ಬಕ್ಕ
ಓ ಬಾಗಿಲ ಪಾಠ
ನೀ ಭಯಂಕರಮಯ ಹೋಗಿಯವ ನೀನು.
ಇರಲಿ.
ಹೋಗು ಹೋಗು.
ಇಲ್ಲಿ ಇದ್ದವರೆಲ್ಲ ಹೀಗ,
ಯಾಕೆ ಎಂಕ
ನೀನೇ ಹೀಗ, ಹುಟ್ಟುವಾಗಲೇ ಹೀಗ, ಹುಟ್ಟಿದ ಮೇಲೆ ಹೀಗ ನೀನು.
ಯಾಗು ನಾನು ಹುಕ್ಕುವಾಗ ಹೇಗೆ ನಂಗೂ ಗೊತ್ತಿಲ್ಲ.
ಹಾ
ಯಾಕೆ ನಾ ಹುಕ್ಕುವಾಗ ಹೆಂಗಿದ್ನ
ಹಾ ಹುಟ್ಟುವಾಗ ಎಲ್ಲ ಸಣ್ಣಿರುವರು.
ಹೋಗ
ಹಾ
ಹಾ
ನಂಗೆ ಹುಕ್ಕುವಾಗ ಹೇಗಿದ್ದೆ ಗೊತ್ತಿಲ್ಲ.
ಹೌದಾ?
ಹುಕ್ಕಿದ ಮ್ಯಾಗ ನಾ ಈಗೀಗ ಹೀಗೆ ನಾಯಿ ಮೆಕ್ಕು ನಾನು
ನಾಯಿ ನಾನು ನೀನು ಹುಟ್ಟಿರುವ ಹೀಗೆ.
ಹೋಗು ಹೋಗು ನಾಲ್ಕು ಹೋಗು ಹೊಯ್ ಹೊಯ್
ಹಾ ಇದೇನಾ? ಹಾ
ಏನ ಸೊಯ್ ಸೊಯ್
ಹೊಯ್ ಹೊಯ್
ಸೊಯ್ ಸೊಯ್ಯ ಪೊಯ್ ಪೊಯ್ಯ. ಏನದು?
ಎಂಕ ಕಿಂಗಿಗೆ ಮ್ಯಾಗ ಉಂಕು
ಏನಾಗಿದೆ?
ಕಂಗಂಗಮಯ ಈಗ ಹೊಯ್ ಕೊಯ್ಯ ಹ್ಞೂ ಹೋಗು ಕಾಂಗ ಉಂಕು
ಹಾ ಕೊಯ್ ಕೊಯ್ ಕಾಗೆ ಉಂಟು.
ಕಾಂಗ ಉಂಕು
ಕಾರಣ ಉಂಟು, ಕಾರಣ.
ಕಾರ್.
ನೀ ಭಯಂಕರ ನೀನು
ಹ್ಮ್
ಹಾ
ಈ ಗೋಗಿ ಮಗ ನಂಗೆ ಮಕ್ಕಿನ ಪಕ್ಕಿ ಅಕ್ಕ ಇವಂಗ ಅಕ್ಕ ಮಾಯ ಹೋಗಂಗ ಹೋಗ ಕಾಂಗ ಉಂಕು ಹೋಗ ಎಂಕಂಗೆ ಹಂಗ ಹೂಗ್ನಂಗಿ ಹಂಗ ಹೂಗ್ನಂಗಿ
ಹಾ ಯಾ ಏನು ಹಾ ನಿನ್ನ ಹೂವ
ಇದ್ಯಾವ ಜಾತಿ ಹೂವು?
ಎಂಕ ಓಹೋ ನಂಗ ಹೋಗು
ನಿನ್ನ ಹೂವು
ಹಾ
ಅದೇ ನಿನ್ನೆ ಹೂವು ಯಾವುದು ಅಂತ.
ಇವು ನ್ಯಾಂಗು ಮಾಯ ನೀ ಭಯಂಕಮಾಗ ಹಿಂಗ ಕಕ್ಕು ಹಿಂಗೆ ಹಾ ಹೂ ನಂಗೆ ಗುರುವಾಹ
ನಿನ್ನ ಮೂಗು ಮೂಗು. ಹಾ ನೋಡು ನೋಡುವ ನೋಡು ನೋಡು,
ದೂರ್ವಾಸ
ಹಂಗ
ದೂರ್ವಾಸ
ಮೂಗಿನೊಳಗೆ ದುರ್ವಾಸ ಇದ್ದಾನ.
ಏ ಅಂಕ ಮಕ್ಕಕ್ಕ ಗುರುವಾಕ ಹಂಗ ಹಂಗ ಮಾಯ ಇವು ಇವು ಹೆಂಗೆ ಕಕ್ಕಮ್ಮ ಇವು ಹಿಂಗೆ ಇಕ್ಕ ಈಗ ಹಿಂಗೆ ಈಗೀಗ ಮಕ್ಳು ಹಿಂಗೆ ಪಾಕ ಮಕ್ಕಿಗೀಗ ಎಂಕ ಮಕ್ಕಿಗ ಈಗ ಹೆಂಗ ಬ್ಯಾಗೆ ಬಗ್ಗೆ ಹೋಗೀಗ ಹೆಂಗೆ ಇಕ್ಕ ಬಂಗೆ ಮಾಯವ ಓ ಮಾಯ ಕೂಗುವಾಕ ಕೂವಕ ಅಂಕಮ್ಮ ಇವು ಹೆಂಗೆ ಇಕ್ಕ ಬಂಗೆ ಮಾಯ ನೀ ಭಯಂಕರ ಮಾಯ ನೀಗೋ ಇವಾಗ ಇವಾಗ
ದುರ್ಮಾಂಸ ವಾಸನೆ, ಅಯ್ಯಯ್ಯ ವಾಸನೆ, ಅಯ್ಯಯ್ಯಯ್ಯ ವಾಸನೆಯ ನಿಲ್ಲಿಕ್ಕಾಗುವುದಿಲ್ಲ.
ಎಂಕ ಆ ಮಕ್ಕಿ ನಂಗೆ ಮೂಗಂಗಿಂಗ ನಂಗೆ ಮೂಗೆ ಹಂಗಿಂಗ ಅದಂಗ ನಿಂಗೆ ಇಕ್ಕೊಕ್ಕು ಮ್ಯಾಗ ವಾಕ್ಯ ಗೊತ್ತಾಯ್ಕು ಮಾಯ ನಿಂಗೆ ಅಂಕ ಹೋಗೋ ಮಾಯ ಓಕೆ ಓಕೆ ಹ್ಯಾಂಗ ಹಂಗ ಇಕ್ಕೋ ಮಾಯ
ಅವ್ರದ್ದು ಅವ್ರ ವಾಸನೆ ಬರುವುದಿಲ್ಲ. ಹಾ ಹತ್ರ ಬಂದಾಗ ಅದು ಹಾ
ಹೋಗಂಗ ಹೋಗ ಹೂವ ಹೂವ ಹೋಗ ಹೋಗು
ಅಲ್ವಾ? ನಿಮ್ಮಲ್ಲಿ ವೈದ್ಯರಿಲ್ಲವಾಗಿತ್ತ?
ಇಗ್ಗಾಗೆ
ತೋರಿಸಬಹುದಿತ್ತಲ್ಲ, ತೋರಿಸಿದ್ರ ಏನು ಹೇಳಿದ್ರು ನಿನಗೆ?
ಓಕೆಗೆ ಹೋಗು ಯಾಕಿಗೆ ಗಂಗಾ ಈಗ ಪಮ ಎಂಕ ಮಾಗಿ ಹೋಗ ಹಿಂಗ ಉಂಕು ಕೆಗ್ ಹೆಂಗ್ ಮಾಕ ಪಾಗ ಹಿಂಗ ಹಿಂಗಾಗೋಯ್ಕು ಕೆಂಕ ಮಾಗು ಹಿಂಗ ಈ ಕಕ್ಕ ಹಾಕ್ಬೇಕು ಹಂಗ ಯಾವ ನಾಯಿ ಹಿಕ್ಯ ಹೀಗೆ ಹೊಕ್ಕಪ್ಪ
ಹಾ ಕತ್ತರಿಸುವಾಗೆ ಬೇಕಿತ್ತು,
ಹೋಗಿ ಕೆಂಕಾಗು ಎಂಕ ಮಕ್ಕಕ್ಕ ಮಯವ ಯಾಮಯವ ಅವು ಹೇಗೆ ಕಕ್ಕ ಮಗೆ ಮಯವ ಕೆ ಕಕ್ಕಕ್ಕು ಒಗಿಬೇಕು ಕೋಕಮ್ಮ ಎಂಕಕ್ಕ ಎಂಕಕ್ಕ ಹಾ ಮಂಗಂಗ ಹಂಗೆ ಓ ಹಂಗಂಗ ಓ ಕಕ್ಕಕ್ಕು ಹೋಗಿ ಕೆಂಕಾಗು ಈಗ ಹುಕ್ಕಕ್ಕು ಹಂಗು ಹೋಗು.
ಕತ್ತರಿಸುವಾಗಿಯೇ ಮತ್ತೆ ಮೂಗು. ಹಾ ಹಾ
ಎಂತ ಇಡೀ ಮುಖಕ್ಕೆ ಒಂದು ಹೂವು.
ಇವು ಬೈ ಹೂವಂಗೆ ಕಮಗೆ ಆಗಕ್ಕೆ ಮಾಗ ಮಾಯ ಇವು ಹೆಂಗೆ ಕಕ್ಕ ಬಂಗೆ ಮಾಯ ಇವು ಮಾಯ ಗಂಗ ಈಗ ಹುಕ್ಕಕ್ಕು ಹಂಗು ಹೋಗು
ಹಾ ಏನು ಹತ್ತಾರು ಇರ್ತದ ಮುಖಕ್ಕೆ ಮೂಗು.
ಗಂಗ ಅದೇ ಒಂಗು
ಹಾ ಅಲಂಕಾರಕ್ಕೆ ಅಲಂಕಾರ.
ಭಯ ಭಯಂಕರ ಮಾಯ ನೀ ಹಂಗ ಮಾಡ್ಬೇಕ ಹೇಗೆ ಕಕ್ಕಗೆ ಮಾಗ ಹಿಂಗ ಮಕ್ಕ ಮಾಗಿ ಹಾಗೆ ಹಂಕ ಹಂಕೆ ಹಂಗ ಹಂಗ ಕಕ್ಕ ಹಿಂಗ ಹಿಂಗ ಬಿಕ್ಕೆ
ಹಾ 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 ಕತ್ತರಿಸ್ಲಿಲ್ಲ. ಪೀಡ ಉದ್ಯೋಗ ಬಿಡಬಹುದಿತ್ತಲ್ಲ, ಮತ್ತಿಷ್ಟ ಆದರೂ ಉದ್ಯೋಗ ಬಿಡುದು ಒಳ್ಳೆ.
ಹೌದು.
ಉಪಯ್ಯ
ಉಪ್ಪಯ್ಯ
ಉಪಯ್ಯ
ಎಲ್ಲಿ
ಯಾರ ಮೇಲೆ ಕಡಿಮೆ ಆಗಿತ್ತು ಉಪ್ಪು?
ಎಂಕ ಇವು ಎಂಕ ಮಕ್ಕಕ್ಕ ಮಾಯ ಇವು ಹೆಂಗ ಕಂಕ ಮಂಗೆ ಮಾಯ ಇವು ಮಾಯ ಪಾಪ ಹೆಂಗಾಗು ನಾಲ್ಕು ಮಕ್ಕು ಪಾಕಂಗಾಗು ಮಕ್ಕೊಂಗಿಕ್ಕಿಗ ಇವಂಗ ಹೆಂಗ ಕೆಂಕ ಅಕ್ಕ ಮಂಗೆ ಮಾಯ ಉಪ್ಪಯ್ಯ ಯಾಗ ಮಂಗೆ ಹಿಂಗ ಕೇಕ ಮಾಯ
ಉಪಾಯ ಇಲ್ಲ, ಉಪಾಯ ಇಲ್ಲ.
ನೀ ಭಯಂಕರ ಮಾಯ ನೀನು ಹಿಂಗೊ ಕಕ್ಕಗೆ ಮಾಯ
ಹಾ ಇಂಥ ಕೆಲವು ಜನ ಸಿಗ್ತಾರಲ್ಲ ಅಲ್ಲಲ್ಲಿ, ಉಪಾಯ ಇಲ್ಲ.
ಉಪಾಯ ಹಿಂಗ ಹಂಗೆ ಈಗ ಪೈ ಪೈ
ಹಾ ಹಾ
ಇದ್ಯಾವ ಪೊಯ್ ಪೊಯ್
ಪೈ ಪೈ
ಪೊಯ್ ಪೊಯ್
ಪೊಯ್ ಸೊಯ್
ಹಾ ಪೈ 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 ಕೀ ಕೀ
ಸ್ವಯಂ ಪೊಯ್
ಇದ್ಯಾವ ವಾದ್ಯ ಅಂತೇಳಿ ಪೊಯ್ ಪೊಯ್
ಯಾಕೋ ಪೈ ಪೈ ಹಂಗಮ್ಮ ಇವು ಹೆಂಗಮ್ಮ ಕಕ್ಕಮ್ಮ ಇವು ಹೆಂಗೆ ಕಕ್ಕಮ್ಮಂಗಮ್ಮ ಇವಂಗ
ಉಪಾಯ ಇಲ್ಲ.
ನೀ ಭಯಂಕರ ಮಗ ಹೆಂಗಿಂಗ ಹೋಗು ಉಪಾಯ ಹಿಂಗ ಹೋಗ ಎಂಕಂಗೆ ಹಂಗ
ಉದ್ಯೋಗ ಬಿಡ್ಲಿಕ್ಕೂ ಆಗುವುದಿಲ್ಲ.
ಇವಾಗ ಗಂಟೆ ಓ ಉಪಾಯ ಆಗ ಹೇಗಾಯ್ತಾ ಈಗ ಹೇಗಿಗೂ
ಅಲ್ಲ ಅದ ಅದಲ್ಲ ಅದಲ್ಲ ಉದ್ಯೋಗ ಬಿಡುವುದಿತ್ತು ಅದು ಅಲ್ಲಿಂದ ಪ್ರಾರಂಭ. ಸಾಲೆ ಎಲ್ಲಿ ಪ್ರಾರಂಭ ಮಾಡುದವರೇ?
ಉಪಾಯ ಮುಗಿಕೋ ಈಗ ಪಯಂ ಪಯ ಪಯ ಹಂಗೆ.
ಅದ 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 ಅದೌದು ಅದೌದು ಪರಂಪರೆ
ಹಾ ಈ ಭಯಂಕರ
ಭಯಂಕರ ಅಲ್ಲ.
ಹಂಗೆ ಹಂಗೆ ಹಗ್ಗ
ಪರಂಪರೆ ಹಗ್ವ
ಹಗ್ಗ
ಯಾವ ಹಗ್ಗ?
ಹಿಂಗೆ ಅವಾಗ ಹಗ್ಗ ಹಗ್ಗ
ಅದೇ ಅದು ಯಾಕೆ ಇಲ್ಲಿ ಬಂತು ಅಂತೇಳಿ.
ಹೆಂಗ್ ಹಗ್ಗಿ ಭಯಂಕರ ಇವು ಹೆಂಗ ಮಕ್ಕ ಹಗ್ಗ ಹಗ್ಗ ಮಯವ ಅದೇ ಹಗ್ಗ
ಅಜ್ಜ ಅಜ್ಜ ಹಾ
ಹಾ,
ಹಗ್ಗ ಹಗ್ಗ
ಮುತ್ತಜ್ಜನದ ಅಜ್ಜ ಅಜ್ಜ ಅಲ್ಲಿಂದ ಪ್ರಾರಂಭ.
ಹಾ ಹಾ
ವಂಶ ಪರಂಪರೆ ಅಂದ್ರೆ ಹಾಗೆ ಅಲ್ವೇ?
ಮುಕ್ಕಗ್ಗ ಹಗ್ಗ
ಮುತ್ತಜ್ಜ ಅಜ್ಜ ಅಲ್ವಾ? ಅಪ್ಪಿಜ್ಜ
ಹಾ ಬಿಗ್ಗ ಹಾ ಹಗ್ಗ ಹಾ ಹಗ್ಗ ಹಗ್ಗಿಂಗ ಹಗ್ಗ ಅಗ್ನಿಂಗ ಹಕ್ಕ
ಅಜ್ಜ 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 ಹಾ ಹಾ ಅಜ್ಜ ಮಗ ಅಪ್ಪ ಬಂದ
ಹಗ್ಗಮಯ
ಯಾವ ಅಕ್ಕನ?
ಯಾವ ಅಕ್ಕಿನ
ಆ ಹೋಗಿ ಯೋಕೆ ಹಕ್ಕಮಯ ಹಂಗ ಹಗ್ಗ ಹಗ್ಗ ಹಗ್ಗಿಂಗ ಹಕ್ಕ ಹಕ್ಕ ಹಾ ಹಾ ಹಗ್ಗ ಹಂಗಮಯ ಹಗ್ಗ ಹಾ ಹಾ ಅಗ್ನಿಂಗ ಹಂಗ ಹಪ್ಪ
ಅಜ್ಜ ಅಜ್ಜ ಹಾ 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 ಅಕ್ಕ ಅಂದ್ರೆ ಅಜ್ಜ ಅಜ್ಜ ಹಾ ನಿನ್ನ ಅಪ್ಪ ಹಾಗೆ ಹಾಗೆ.
ಈ ಭಯಂಕರ ಭಯಂಕರ.
ಅಲ್ಲ ಇದು ಬಾಕಿನೇ ನಮಗೂ ಅರ್ಥ ಆಗುದಿಲ್ಲ. ಹಾ ಹಾ ಅಪ್ಪ ಹಾ
ಮತ್ತೆ ಅಂಕ ಅಪ್ಪ ಬೊಕ್ಕಿಂಗ ಎಕ್ಕು ಒಕ್ಕಾಗು ಅಪ್ಪ ಹೆಕ್ಕಂಗೆ ಅಂಕ ಆಗು ಅಂಕ ಅಪ್ಪ ಪೈಗು ಮಗ ಎಕ್ಕು ಪುಣ್ಯ ಮಾಗಿಗ್ಗ ನೀ ಒಕ್ಕೆ ಮಾಗು ಮಾಯ ನೀ ಒಕ್ಕೆ ಮಾಗು ಒಕ್ಕೆ ಹಂಗ ನಾ ಹೆಂಗೆ ಗೊತ್ತಾಗ್ತೇವೆ ಕಂದ ಮಾಯ.
ನೀ ಅಕ್ಕಿ ಮಾಡುದ
ಅದೇ ಹಪ್ಪ ಅಪ್ಪ ಹಪ್ಮಿಂಗ ಹಾಂಗು ಹಾ ಹಂಗಿಂಗ ನಂಗು ಹಂಗ
ನೀನು ಅಷ್ಟೇ ಮಾಡು. ಹಾ ಹಾ ನೀನು ಹಾ ನಿನ್ನಿಂದ ನಿನ್ನಿಂದ ನಿನ್ನ ಮಗ, ನಿನ್ನಿಂದ ನಿನ್ನ ಮಗ,
ನಾನ
ಪೈ ಪೈ
ವಂಶ ಪರಂಪರೆ
ಹಾಗಾಗಿ ಉದ್ಯೋಗ ಬಿಗ್ಗಿಂಗ ಹೋಗೋಗು ಹಿಂಗಿಂಗಾಗು ಹಂಗೆ ಏಕಗಾಗ ಹಂಗೆ ಏಕಗಾಗ.
ಬಿಡ್ಲಿಲ್ಲ. ಇಲ್ಲಿಗೆ ನೀನು ಹಾ ಹಾ
ಸಂಗೀತಕಾರ ಒಂದು ಪದ್ಯ ಸುಗಿ ನೋಡುವ.
ನನಗೆ ಯಾಕೋ ಬೇಸರವಾಗಿದೆ. ಅದು ಏನಾದ್ರು ಒಮ್ಮೆ ಸಂಗೀತ ಕೇಳಬೇಕು ಅಂತ ಉಂಟು.
ಈಗ ನಾನು ಹಂಗೆ
ಹೌದು.
ಹೌದು. ಹಾ,
ಮತ್ತೆ ಸಂಗೀತ ಎಷ್ಟೋ ವರ್ಷದ ಅಭ್ಯಾಸ ಮಾಡಿರ್ತಾರೆ.
ಹೋಗೋಗು ಹೇಗೆ ಹೇಗು ನಾಂಗೆ ಮಂಗ ಕೇಗು ಇವಾಗ ಮಂಗ ಎಂಕೆ ನಾ ಹೇಮುಕ್ಕೆ ನಂಗೆ ಹಾಗೆ ಕಾ ನೀ ಗ ಗ ಹಗಿ ಗ ಗ ಹಗಿ ಗಪ್ಪ ಮಗ ಗಿಗ ನೀಗಪ್ಪ ನಿಂಗಪ್ಪ ಮಕ್ಕುಗಪ್ಪ ಹಿವುಮಪ್ಪ ನೀಗಪ್ಪ ಹಂಗಿಗಪ್ಪ
ಆ ಹಾ ಹಾ ಸ್ವಾಗಿಯ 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 ಎಲ್ಲ ನನ್ನ ಅಪ್ಪದಪ್ಪ.
ಹಂಗ ಹಂಗ ಮಕ್ಕ ಹಂಗಿಕ ಗಂಗ ಅಂಗಮಯ ಹಂಗೆ ಈ ಹಿಂಗಿಂಗ ಹಂಗಿಂಗೆ ಹಂಗಿಂಗ ಹಿಂಗಿಂಗೆ ಹೆಂಗುವ ಹಂಗೆ ಕಗಾಗ ಹಾ
ಅಂದ್ರೆ ಹಾ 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 ಹೌದಾ?
ಸಂದೇಶ ಚರಣೆ ಕೇಳರು ಸಂದೇಶ ಚರಣೆ ಕೇಳರು ನಿಮ್ಮೊಡೆಯಂಗೆ ಬಂದಿಯುವುದ ದೊರಕಿದ ಕಂಠಾಯ್ ಮಂದಿ ಮಾರ್ಬಲವದೊಡ ಗಂಡ ಬಲ ಹೇಳಿ ಎಲ್ಕಲೆಂದ ನಾದೂತನೊಲವಿನಲಿ.
ಹಂಗೆ ಕಕ್ಕಗ
ಅಲ್ಲಿದ್ದದನ್ನು ಇಲ್ಲಿ ಹೇಳು, ಇಲ್ಲಿದ್ದದನ್ನು ಅಲ್ಲಿ ಹೇಳು.
ಹೋಗೋಗು ಹಂಗೆ ಹೋಗುವ
ಸಂದೇಶ ಚಾಲನೆ.
ಹೋಗೋಗು.
ಈ ನಗರ ಯಾವುದು?
ಈಗ
ಹ್ಮ್
ಹ
ಈಗ ಮಾಹಿಕ್ ಮಕ್ಕಿ
ಯಾಮಕ್ಕಿ
ಗೋಯಿ ಮಕ್ಕಿ ಅಂಗಮ್ಮ ಇವು ಎಂಕ ಮಕ್ಕಕ್ಕೆ ಇವು ಹೆಂಗೆ ಹಿಕ್ಕ ಮಂಗ ಮಾಯ
ಹಾ
ಹ
ಹಂಗ ಅಂಗಮಯ ಮಾಹಿಕ್ ಮಕ್ಕಿ ನೀ ಭಯಂಕರ ಮಾಯ ನೀನು
ಮಾಹಿಷ್ಮತಿ. ಅದೇ ಒಂದೊಂದ್ಸಲ ನಮಗೂ ಹೆಚ್ಚು ಕಡಿಮೆ ಆಗ್ಬಿಡ್ತದೆ ಮನೆ.
ಮಾಹಿಕ್ ಮಕ್ಕಿ ಹೋಗೋಗು.
ಮಾಹಿಷ್ಮತಿ. ಹಾ, ಇಲ್ಲಿಯ ಧರೆ
ಆ ಅವ ಕಾಕಿ ಪೀಕೋ ಗುಂಗೋ
ಇದ್ಯಾವ ಪಕ್ಷಿಗೆ ರಾಜ ಅವ?
ನಾ ತಿಳಿದುಕೊಂಡಾಗ
ಹೇಗೆ
ಅಕ್ಕಿ ಪಕ್ಕಿ.
ಕಾಕಿ ಪೀಕೋ ಗುಂಗೋ
ನಾವು ಅಸ್ತಮದ ಒಬ್ಬರನ್ನ ನೀವು ಹೇಳುವುದು
ಹಾ ಹಾ ಕಾಕ
ನೀವು ಗಂಗಮಯ ಕಾಕಿ ಪೀಕೋ ಗುಂಗೋ
ಯಾವ ಕಾಕಿ ಪಿಕ್ಕಿ ಅವ? ಕಾರ್ತವೀರ್ಯ ಅರ್ಜುನ.
ನೀ ಭಯಂಕರ.
ಹಾ ಆ
ಹೋಗೋ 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 ಹಂಗಂಗ ಹಂಗಂಗ ನೀ ಹೇಗ?
ನಾನ್ ನಾನ್
ಹಾ ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು.
ಏನು
ನೀವು
ಅಲ್ವಾ ಅಟ್ಟಹಾಸದ?
ನೀವೆಂಕ ಹ್ಞೂ ಹಾ ಯಾವು
ಹಾ, ನಾನು ಯಾರು ಗೊತ್ತಾ? ಕನಕಲಂಕಾಧೀಶ ರಾವಣ, ಲಂಕಾಧೀಶ ರಾವಣ,
ಹಂಕ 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 ಹಾವಂಗ ಹಂಕ ಹಂಕ ಹಂಕ
ಲಂಕ್ ಲಂಕಾಧೀಶ ರಾವಣ.
ಹಂಕ ನೀಕ ಹಾವ.
ಹಾ
ದಶಮುಖ ರಾವಣ,
ಓಹೋ ಬೊಕ್ಕ ಕಗೆ ಗಾವಂಗ ನೀನೆಯ ಬೊಕ್ಕ ಕಗೆ ಗಾವಂಗ
ಹತ್ತು ತಲೆಯ ರಾವಣ, ಇಪ್ಪತ್ತು ತೋಳು.
ನೀನೆಯ ಹಾಗ ಹೋಗೋ ಭಯಂಕರಮಯ ಹೂವಂಗ ಏನು ಪಂಗಿ ಎಂಕ
ಹಾ ಹಾ ಉಂಟಾ? ಇದ್ರ ಕೊಡು ನೋಡಿ ನೋಡಿ.
ಏನು ಬಂಗಿ ಎಂಕ
ಕೊಡ ಕೊಟ್ಟ ಕೊಟ್ಟ ಅದೇ ಹೇಳ್ದಿಲ್ಲ.
ನೀ ಗೋಹಿಗೆ ನೀನು ಹಂಗಂಗ ಏನು ಬಂಗಿ?
ಏನು ಬಂದಿದ್ದೀರಿ?
ಆ ಆ
ಯಾಕೆ ಯುದ್ಧ?
ಹ್ಮ್ ಆ ಆ
ಯುದ್ಧ ಯುದ್ಧ. ಹಾ, ಕಾರ್ತವೀರಾರ್ಜುನ ಯುದ್ಧಕ್ಕಾಗಿ ಬಂದ.
ಹೌದಾ?
ಎಲ್ಲಿ ಹೋದ?
ಓ
ಯಾದುದಾನೇಂದ್ರ ಕೇಳಿಲ್ಲೆಮ್ಮ ನಗರದಲ್ಲಿ, ಯಾದುದಾನೇಂದ್ರ ಕೇಳಿಲ್ಲೆಮ್ಮ ನಗರದಲ್ಲಿ ಭೂತಳೇಶ್ವರನು ನಾರಿಯರ, ಭೂತಳೇಶ್ವರನು ನಾರಿಯರ ವ್ರಾತವನ ಕೈದಿಯನ್ನು ಬರವ ನರಗಳಿಗೆ ನಿಲ್ಲು,
ಆ
ವ್ರಾತಸಾವನ ಕೈದಿಯನ್ನು ಬರವ ನರಗಳಿಗೆ ನಿಲ್ಲು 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 ನಿನ್ನ ಕನಲೆಂದನ ಸುರ. ನಿಲ್ಲು ನಿಲ್ಲು.
ಹಿಂಗು ಯಾಖು ಗಾಂಗೇಂಗ ಖೇಗ್ ಯಾಖು
ನಿರತಾರೆ ಕಾತ್ತಿಸುತ್ತಾನೆ.
ಯಾಖು ಗಾಂಗೇಂಗ ಕೇಗ್ ಯಾಖು
ಯಾಕು ದಾನವೇಂದ್ರ ಯಾಕೆ?
ಯಾಖು ಗಾಂಗೇಂಗ ಕೇಗ್ ಇಂಗೆಮ್ಮಗಾಗೆ ಬೂಕಂಗ ಏಕಂಗ ಗಾಕಿ ಕೈಯ ಕೂಕಿ ಬಂಗಿಯ ಕಗೇಕಿ ಕಪ್ಪೈಗೆ ಕಾಗುಗೀಕೆ ಗಗಂಜ ಕೇಕಗಿಗೆ
ಯಾಕು? ಹಾ ಹಾ, ನಾನು ಈ ಪ್ರಾಸ ಹೆಚ್ಚು ಬಹಳ ಕಷ್ಟ ಆಗ್ತಾ ಇದೆ, ಇದು ಜೀರ್ಣಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ನನಗೆ.
ಗಂಗ ನೀ ನೀವು ನಮ್ಮ ಹಾಗೆ ಹೋಗ್ಬೇಕು ಹೋಗು ಹೋಗ್ಬೇಕು ಅಂತ ಬಂಗಿಗೆ ಆಗ ಎಂಕ ಮಾಗುವ ನಮ್ಮ ವಗೆಯ ಹಿಂಗ ಹಿಂಗ
ಹೌದೌದು, ಸತ್ಯ ಹೇಳ್ತಾ ಇಲ್ಲ. ಅಲ್ಲ, ಪ್ರಾಸ ಅಡ್ಡಿಲ್ಲ. ಹಾ ಹಾ, ಬಂದದ್ದು ಎಲ್ಲ. ಹಾ, ಇಲ್ವಾ? ಯಾವಾಗ ಹೋದ? ಎಷ್ಟೊತ್ತಿ ಹೋದ? ರಥಯಾತ್ರೆ ಸತ್ತು ಮೊಳ್ಕತ್ ಹೋದ.
ಹೇ ಯಾಗೋ ಯಾಗೋ ಓ ಮಗಯೋ ಹೊಕ್ಕಿ ಹೊಕ್ಕುವಾಗ ಹೇಗೆ ನಂಗ ಹಿಂಗಿಂಗ
ಆ ನೀನೆ ದೊರೆ. ಇಲ್ಲಿಲ್ಲ ಇಲ್ಲಿಲ್ಲ ಅಂತ ಆದ ಮೇಲೆ ಎಲ್ಲಿ?
ಹಿಂಗಿಂಗ ಅವ ಈಗ ನಾಯಿ ಮೈಯಂಗ ಕೂಕೊಂಗು
ಹಾ,
ಏನ?
ನಾಯಿ ಮೈ ಕೂಕೊಂಗು
ಓ, ನಾರಿಮಣಿಯರನ್ನ ಕೂಡಿಕೊಂಡು
ನಾಯಿ
ಯಾವ ಹೊಯ್ಯಂಗು ಈಗೊಂದು ಹೊಗಿ ಹೆಕ್ಕಮಯ ನೀನು ಮಹಿಂಗಾಗ ಕಕ್ಕ ಕಕ್ಕ ಹಂಗು ಮಕ್ಕ ಹಕ್ಕಕ್ಕ ಹಿಕ್ಕಕ್ಕ ಮಕ್ಕ ಮಾಯ ಕಾವುಕೋ ಹಿಕ್ಕಕ ನೀನು ಮಗ ಹಾಗೆ ಅವಂಗ
ಮತ್ತೆ ಅಲ್ಲಿ ತೆಗೆದುಕೊಂಡು ಹೋಗುದು ಬೇಡ.
ನಂಗೆ ಅವಂಗ ಕೂಕೊಂಗು ಅವ ಹೋಗಂಗು ಇವು ಮಹಾವಿಯಾಗ ಗ್ಯಾಕಿಗೆ
ಹಾ, ಕೂಡಿಕೊಂಡು ಹಾ ವನವಿಹಾರ ಜಲ ಕ್ರೀಡೆಗೆ ಹೋಗ್ತಾನ.
ಗ್ಯಾಕಿಗೆ ಅಕ್ಕು ಹೋಗಿದ್ದಾಗೆ ಹೆಂಗಿಗೆ ಇಂಗು ಇಂಗೊಗೆಗ
ಹಿಂಗೋ
ಹಿಂಗ ಸಾರಿ ಹೋಗದ
ನಂಗಮಯ ಇಂಗು ಇಂಗೊಗೆಗ ನಂಗ ಮಗ ಕೀಂಗ
ಇಂದು ಇಂದು ಹೋಗ್ಯದ. ನಿನ್ನ ಮಗನು ಹೋದ್ನ?
ಹೋಗ ಅಪ್ಪ ಹೋಗ ಅಪ್ಪಯ್ಯ ಮಯ
ಮಗ ಸತ್ತಾಗ ತಂದೆ ತಡ್ಕೊಳ್ಳಿಕ್ಕೆ ಆಗುದಿಲ್ವೋ? ಏನಾಗಿ ಸತ್ರ?
ಬಾಯ್
ನಿನ್ನಾಗೆ ಇದ್ದಾನ ಅನ್ನೋದು ಅವನು.
ಹೋಗ ಹೋಗು ಬಾ ಇಬ್ಬರು ಹೇಳ ಹುಕ್ಕಾಕ ಬಂದು ಮತ್ತೆ ಹಂಗ ಮುಂಗ್ ಮಗ ಒಬ್ಬ ಎಂಕ ಮಗಕ್ಕೆ ಮಯ ನಂಗ ಮಯ ಹಂಗ ಮಗ ಕೀಗ
ಹಾ ಹಾ, ನರ್ಮದಾ ತೀರ.
ಇಬ್ಬ ಎಂಕ ಮಯ ಗೊಕ್ಕಕ್ಕ ಮಯ ಹಂಗೆ ಹೋಗಿದ್ದಾಗೆ ಹೋಗಿದ್ದಾಗೆ ಹೋಗು ಹೋಗು.
ಹಾ, ಅಲ್ಲಿ ಜಲಕ್ರೀಡೆಗ ಎಷ್ಟೊತ್ತಿ ಬರ್ತಾನೆ?
ಆ ಅವ ಹಪ್ಪಕ್ಕಂಗ್ ಬಕ್ಕ ಯಾಕೋ ಯಾಕೋ ಎಂಕ ಮಕ್ಕಕ್ಕೆ ಮಾಯ ಇವ ಎಂಕ ಮಕ್ಕಕ್ಕ ಮಾಯ
ಸೊಪ್ಪತ್ಕೊಂಡು ಬರ್ತಾನೆ. ನಿನ್ನ ಒಡೆಯ. ಮತ್ತೆ
ಮತ್ತ
ಕಾಕಿ ಬೀಕಾಕು ಹಪ್ಪಕ್ಕ ಮಕ್ಕ ಹೆಕ್ಕ ಮಾಯವ ಎಂಕ ನೀವು ಹಂಗೆ ಹೆಕ್ಕ ಮಗ ನನ್ನ ಹಾಗೆ ಕಾಕಿ ಪೀಕಾಕು ಹಂಗೆ ಹೆಂಗು ಹಪ್ಪಕ್ಕ ಬಕ್ಕು ಹಂಗೆ ಹೆಂಗು ಎಂಕ ಮಕ್ಕಕ್ಕ ಇವ ಎಂಕ ಮಕ್ಕಕ್ಕ ಕಾಕಿ ಪೀಕಾಕು ಹಂಗೆ ಹೆಂಗು
ಮತ್ತಿನ್ನೇನ?
ಹಾ
ಹಪ್ಪಕ್ಕ ಬಕ್ಕ ಇವ ಎಂಕ ಮಕ್ಕಕ್ಕ ಮಾಯ ನನ್ನ ಹಾಗೆ ಕಾಕಿ ಪೀಕಾಕು ಹಂಗೆ ಹೇಗು ಹಂಗೆ ಹೇಗು ಅವು ಹಪ್ಪಕ್ಕ ಬಕ್ಕ ಹಂಗೆ ಹೇಗು ಎಂಕ ಮಕ್ಕಕ್ಕ ನೀವು ಕಾಕಿ ಪೀಕಾಕು ಹಂಗೆ
ಕಾರ್ತವೀರ್ಯಾರ್ಜುನನಿಗೆ ಹಾ ಮತ್ತೆ ಯಾರು ಇಲ್ಲ ಹೋದ್ರೆ ಮತ್ತೆ
ಹಾ.
ಅವು ಹಪ್ಪ ಎಂಕ ಮಕ್ಕಕ್ಕ ಮಾಯವ ಕಾಕಿ ಪೀಕಾಕು ಹಂಗೆ ಹೇಗು ಅವು ಹಪ್ಪಕ್ಕ ಬಕ್ಕ ಅಕ್ಕ ಮಾಯವ ಎಂಕ ಮಕ್ಕಕ್ಕ ಮಾಯ ನೀವು ಕಾಕಿ ಪೀಕಾಕು ಹಂಗೆ ಅವು ಹಪ್ಪ ಎಂಕ ಮಕ್ಕಕ್ಕ ಮಾಯವ ಕಾಕಿ ಪೀಕಾಕು ಹಂಗೆ ಹೇಗು ಹೇಗು ಅವು ಅವು ಹಪ್ಪಕ್ಕ ಬಕ್ಕ ಅಕ್ಕ ಮಾಯವ
ಹಾ ಅದು ಗೊತ್ತಾಯ್ತ ನಮಗೆ. ಹಾ ಸ್ವಲ್ಪ ಅಲ್ಲ ಅದು ಅದು ಗೊತ್ತಾಯ್ತು. ಕಾರ್ತವೀರ್ಯಾರ್ಜುನ ಕಾರ್ತವೀರ್ಯಾರ್ಜುನ ಮತ್ತಿನ್ನೇನ?
ಹಪ್ಪಕ್ಕ ಬಕ್ ಬಕ್ಕ
ಸ್ವಲ್ಪ ಹೊತ್ತಿನ ಸ್ವಲ್ಪ ಹೊತ್ತಿನ ನಂತರ ಬರ್ತಾನೆ.
ಭಯಂಕ ಮಾಗಿ ಮಾಯ ಗೊಕ್ಕ ಮಾಯ ಯಪ್ಪ ಗೆ ಗೆ ಪಮ್ಮಪ್ಪ ಗೊಕ್ಕ ಹೋಗು ಮಾಯ ಬಕ್ಕ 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 ಅವು ಅವು ನಿಮಗವು ಬೇಕು ಹಂಗೆ ಹೋಗಿ ಅವನಿಗೆ ಅವು ಅವು.
ಹಾ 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 ಸ್ವಲ್ಪ ಬರ್ತಾನ, ಅದನ್ನ ಕಾಯ್ತಾ ಇರ್ಲಿಕ್ಕೆ ಆಗ್ತದ? ಹೌದಾ? ಹೋಗೋಣ.